ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra Bolero Z L X top end ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಒಂದು ಎರಡು ಸಾವಿರದ ಹದಿಮೂರು ಮಾಡಲ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ.
ಹೇಳಿ ಸರ್, ಯಾವ್ದು ಗಾಡಿ? ಬೊಲೆರೊ ಜೆಡ್ ಎಲ್ ಎಕ್ಸಾ?
ಸರ್, ಇದು Bolero Z L X two thousand thirteen model, top model ಮತ್ತು power windows front and back,
ಹ್ಞೂ ಹ್ಞೂ
well maintained. ಮತ್ತು ಟಯರು ನಮಗೆ ಒಂದು ಏಯ್ಟಿ ಪರ್ಸೆಂಟ್ ಟಯರ್ ಉಂಟು. Battery just one year back ಹೊಸ ಬ್ಯಾಟ್ರಿ ಹಾಕಿದ್ದು, ಕ್ಲೀನ್ ಉಂಟು ಗಾಡಿ.
ಹ್ಞೂ ಓಕೆ.
ಮತ್ತು ನಮಗೆ ಯಾವಾಗಲೂ ನೋಡ್ಬೋದು, ಅವೈಲೇಬಲ್ ಉಂಟು.
ಬಟ್ ಈಗ ಎರಡು ಸಾವಿರದ ಹದಿಮೂರು ಮಾಡಲ್ ಅಂದರೆ ಓನರ್ ಎಷ್ಟೇ ಸರ್ ಗಾಡಿಗೆ?
ಇದಕ್ಕೆ ಆ್ಯಕ್ಚುಲಿ ಆ್ಯಸ್ ಪರ್ ಇದರ ರಿಜಿಸ್ಟ್ರೇಷನ್ ನಾಲ್ಕು ಕಾಣಿಸ್ ನಾಲ್ಕು ಓನರ್ ಕಾಣಿಸ್ ಕಾಣ್ತದೆ. ಯಾಕಂದರೆ ಅದು ಥರ್ಡ್ ಮತ್ತು ಫೋರ್ತ್ ನಮ್ಮದೇನೆ ಅದು. ಯಾಕಂದರೆ ನಾನು ಊರಲ್ಲಿ ಇಲ್ಲದ ಕಾರಣ ನಾನು ನಮ್ಮ ಕಸಿನ ಹೆಸರಲ್ಲಿ ಹಾಕಿದ್ದೇನೆ ಅದು.
ಹ್ಞೂ
ಮತ್ತೆ ಅವರಿಗೆ ಬಿಟ್ಟದ್ದು, ಅವರು ಎಷ್ಟು ಬಿಲೀವ್ ಮಾಡ್ತಾರೆ ಎಲ್ಲ ಅಂತ ಅದು ಅವರ ಕನ್ಸರ್ನ್ಗೆ ಬಿಟ್ಟದ್ದು. ಆದರೆ ಅದು ಥರ್ಡ್ ಮತ್ತು ಫೋರ್ತ್ ನಮ್ಮದೇ ಇದರಲ್ಲಿ ಇರೋದು.
ಹ್ಞೂ ಓಕೆ, ಈಗ ಕಿಲೋಮೀಟ್ರ್ ಎಷ್ಟು ಓಡಿದೆ ಗಾಡಿ ಅದು?
Kilometre eighty five something,
ಎಷ್ಟು?
not more than eighty five. Eighty five ಎಂಬತ್ತೈದು ಸಾವಿರ ಹಾಂ
Okay, ಎಂಬತ್ತೈದು ಸಾವಿರ ಗಾಡಿ ಈಗ ಪ್ರೆಸೆಂಟ್ ರನ್ ಆಗಿದೆ.
ಪ್ರೆಸೆಂಟ್ ರನ್ ಆಗಿದೆ, ಎಸ್ ಸರ್.
ಓಕೆ ಸರ್, ಈಗ ಗಾಡಿದು ಡಾಕ್ಯುಮೆಂಟ್ಸು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಎಲ್ಲಿವರೆಗೆ ಇದ್ದಾವೆ?
ಇನ್ಸೂರೆನ್ಸ್ ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಮತ್ತು ಎಫ್ ಸಿ ಟ್ವೆಂಟಿ ನೈನ್ವರೆಗೆ ಇದೆ.
ಓಕೆ, ಇನ್ಸೂರೆನ್ಸ್ ಮಾತ್ರ ಹತ್ರಕ್ಕೆ ಬಂದಿದೆ.
ಹೌದು.
ಓಕೆ, ಈಗ ತೊಗೊಳೋರಿಗೆ ಏನಾದರೂ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ನಾವಂದರೆ ಸೇಲ್ ಮಾಡೋದಂದರೆ ಇನ್ಸೂರೆನ್ಸ್ ಪರ್ಚೇಸ್ ಮಾಡುವವರು ಮಾಡ್ತಾರೆ ಬೇಕಾದರೆ. ಅದರ ಮೊದಲು ಹೋಗೋದಿದ್ರೆ ನಾವು ಚಲಾಯಿಸುವಾಗ ರೋಡಲ್ಲಿ ನಾವು ವಿದೌಟ್ ಇನ್ಸೂರೆನ್ಸ್ ನಾವು ಕೊಂಡೋಗುದಿಲ್ಲ, ನಾವು ಮಾಡ್ತೇವೆ, ಪ್ರೋಟೋಕಾಲ್ ಫಾಲೋ ಮಾಡ್ತೇವೆ ನಾವು ಆರ್ ಟಿ ಇದು ಟ್ರಾಫಿಕದ್ದು.
ಹ್ಞೂ
ಸೊ ಈಗ ಇದ್ದದ್ದು ಕರೆಂಟ್ ಸಿಚುವೇಶನ್ ನಾನು ಹೇಳಿದ್ದು.
ಓಕೆ ಓಕೆ
ಮತ್ತು ಮಾರುದು ಏನಂದರೆ ವಿಷಯ ಏನಂದರೆ ಬೇರೆ ಏನು ಕಂಪ್ಲೇಂಟ್ ಇಲ್ಲ ಗಾಡಿಯಲ್ಲಿ. ನಮಗಂದರೆ ಸ್ಕೋರ್ಪಿಯೋ, ನಮ್ಮ ರಿಲೇಟಿವ್ ಅಲ್ಲಿ ಸ್ಕೋರ್ಪಿಯೋ ಅವ್ರು ಆ್ಯಕ್ಚುಲಿ ಮೈಗ್ರೇಟ್ ಆಗ್ತಾ ಇದ್ದಾರೆ ಬೇರೆ ದೇಶಕ್ಕೆ. ಸೊ ಅದಕ್ಕೋಸ್ಕರ ಅವರ ಸ್ಕೋರ್ಪಿಯೋ ಪರ್ಚೇಸ್ ಮಾಡ್ತಾ ಇದ್ದೇವೆ ನಾವು. So that is the reason ನಾವು ಸೇಲ್ ಮಾಡೋದು.
ಓಕೆ ಸರ್, ಖಂಡಿತ. ಈಗ ಗಾಡಿ ಇರೋ ಲೊಕೇಶನ್ ಎಲ್ಲಿ ಸರ್ ಪ್ರೆಸೆಂಟು?
ಲೊಕೇಶನ್ ಉಡುಪಿ ಡಿಸ್ಟ್ರಿಕ್ಟ್ ಬೀಳ್ತದೆ, ಶಿರುವ ಮಂಚಕಲ್ ಅಂತ. ಅದು ಕಾಲ್ ಮಾಡಲಿ ನಂಬರಿಗೆ, ನಾವು ಹೇಳ್ತೇವೆ. ಈಸಿ ಆಕ್ಸೆಸ್ ಉಂಟು, ಯಾವಾಗ ಬೇಕಾದ್ರೂ ನೋಡ್ಬೋದು.
ಓಕೆ ಓಕೆ ಖಂಡಿತ. ಅಂದರೆ ಉಡುಪಿ ಡಿಸ್ಟಿಕ್ ಬರುತ್ತಾ ಇದು?
ರೋಡ್ ಸೈಡಲ್ಲಿ ಸಿಗ್ತದೆ. ಉಡುಪಿ ಡಿಸ್ಟ್ರಿಕ್ಟ್ ಬರ್ತದೆ, ಹೌದು. ಅದು ಕೆ ಟ್ವೆಂಟಿ ಫೈವ್ ಕಾಣ್ತದೆ ಅದರಲ್ಲಿ, ಆದರೆ ಅದು ಉಡು ಇರೋದು ಉಡುಪಿಯಲ್ಲಿ.
ಓಕೆ.
ನಾವು ಅಂದರೆ ಚೇಂಜ್ ಮಾಡಲಿಲ್ಲ ಅದು ಪರ್ಚೇಸ್ ಮಾಡಿದ ನಂತರ ನಂಬರ್ ಅದು ನಂಬರ್ ಪ್ಲೇಟ್.
ಹ್ಞೂ ಹ್ಞೂ ಓಕೆ ಓಕೆ. ಈಗ ಉಡುಪಿಯಿಂದ ಸುಮಾರು ಎಷ್ಟು ದೂರ ಆಗ್ಬೋದು ಸರ್ ನಿಮ್ಮೂರಿಗೆ?
ಎಷ್ಟು ಉಡುಪಿಯಿಂದ ಒಂದು ಹನ್ನೆರಡು ಕಿಲೋಮೀಟರ್ ಆಗ್ತದೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾಲ್ಕು ಎಪ್ಪತ್ತೈದು ಹೇಳ್ತಾ ಇದ್ದೇವೆ ಇವಾಗ, ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಮಾಡ್ಬೋದು, ತೊಂದರೆ ಇಲ್ಲ.
ನಾಲ್ಕು ಲಕ್ಷ ಎಪ್ಪತ್ತು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ?
ಹೆಚ್ಚಿಲ್ಲ, ಕಡಿಮೆ ಮಾಡ್ಬೋದು. ಹೌದು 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 ಹೌದು.
ಮಾಡಲ್ ಹದಿಮೂರು ಸರ್, ನೋಡಿ ಕಮ್ಮಿ ಮಾಡಿ ಸರ್ ಸ್ವಲ್ಪ.
ಹದಿಮೂರು Z L X model sir ಅದು ಒಳ್ಳೆ ಮೇಂಟೈನ್. ಅದು ಒಂದು ಅದು ಆಯಿಲ್ ಚೇಂಜ್ ಆಗಲಿ, ಫಿಲ್ಟರ್ ಏನು ಅದರದ್ದು ಯಾವುದೇ ಒಂದು ರೀತಿಯಲ್ಲಿ ಅದು ಡಿಲೇ ಆಗಲಿಲ್ಲ. ಯಾಕಂದರೆ ನಮ್ಮ ನೇಬರೇ ಮೆಕ್ಯಾನಿಕ್, ಸೊ ಅವರೇ ಎಲ್ಲ ಬಂದು ಒಂದು ಬೋಲ್ಟು ಲೂಸ್ ಆದರೆ ಕೂಡ ಅವರು ಬಂದು ಮಾಡ್ತಾರೆ. ಅಷ್ಟು ಮೇಂಟೈನ್ ಆಗಿ ಇಟ್ಟಿದ್ದೇವೆ. ಯಾಕಂದರೆ ನಮ್ಮ ತಾಯಿ ಸ್ವಲ್ಪ ಏಜ್ ಸೆವೆಂಟಿ ಇಯರ್ಸ್, ಅವರಿಗೆ ಮಾತ್ರ ಯೂಸ್ ಆಗೋದಿದು. ಸೊ ಅದಕ್ಕೋಸ್ಕರ ನಾವು ಯಾವುದೇ ಅದರಲ್ಲಿ ಕೆಲಸ ಬಾಕಿ ಅಥವಾ ಏನಾದರೂ ಪಾರ್ಟ್ಸ್ ಹಾಕಿದರೆ ಕೂಡ ಒರಿಜಿನಲ್ ಮಹೀಂದ್ರದಿಂದನೇ, ಕರ್ನಾಟಕ ಏಜೆನ್ಸಿಯಿಂದನೇ ತೆಗೆದುಕೊಂಡು ಹಾಕಿದ ಪಾರ್ಟ್ಸ್, ಯಾವುದೇ ಕೂಡ ಹೊರಗಿಂದ ಏನಾದರೂ ಇದು ಜೆನ್ಯೂನ್ ಪಾರ್ಟ್ಸೇ ಹಾಕಿದ್ದು ಅಂತ ಯಾವುದೇ ಇಲ್ಲ. ಯಾವ ಎಲ್ಲಿಗೆ ಬೇಕಾದರೂ ಅವ್ರು ಚೆಕ್ ಮಾಡ್ಬೋದು, ತೊಂದರೆ ಏನಿಲ್ಲ.
ಓಕೆ, ಬಟ್ ಆದರೆ ಒಂದು ಸ್ವಲ್ಪ ಏನು ನೆಗೋಷಿಯಬಲ್ ಆಗುತ್ತೆ ರೇಟು?
ಇವನ್ ನಾಲ್ಕು ಟೈರ್ ಕೂಡ ಒಮ್ಮೆಲೆ ಹೊಸ ಟೈರ್ ಹಾಕಿದ್ದು. ಶೂರ್ ಶೂರ್ ಮಾಡುವ ಸರ್, ನೆಗೋಷಿಯೇಟ್ ಮಾಡುವ, ತೊಂದರೆ ಇಲ್ಲ, ನೆಗೋಷಿಯೇಟ್ ಆಗ್ತದೆ.
ಸರಿ ಸರ್, ಓಕೆ. ಕಾಂಟ್ಯಾಕ್ಟ್ ನಂಬರ್ ನೀವು ಕಳಿಸಿರಲ್ಲ, ಅದೇ ನಂಬರ್ ಹಾಕ್ಲಾ?
ಅದೇ ನಂಬರ್ ಹಾಕಿ ಸರ್, ಹೌದು.
ಓಕೆ ಸರ್, ಖಂಡಿತ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವಿಡಿಯೋ ಕೆಳಗಡೆನೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ಅಂದರೆ ಗಾಡಿ ಸೇಲ್ ಆದಮೇಲೆ ನಂಬರ್ ತೆಗೆದುಬಿಟ್ಟು ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಗಾಡಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇದೇ ಥರ ನಿಮ್ಮದೇ ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ, ಹಾಗಾಗಿ ಹೇಳ್ತಿದ್ವಿ. ಏನಾದರೂ ಇದ್ದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಓಕೆನಾ.